ಇವತ್ತು ಒಬ್ರು ಇಂಜಿನಿಯರ್ ಸುಸೈಡ್ ಮಾಡ್ಕೊಂಡಿದ್ದಾರೆ ಸರ್, ನಿರ್ಮಿತಿ ಕೇಂದ್ರದವರು ಗದಗದಲ್ಲಿ.
ಇವತ್ತು ಒಬ್ಬರು ತೀರ್ಕೊಂಡ್ರೆ ಗದಗದಲ್ಲಿ ಯಾರೋ ಒಬ್ಬರು ಬಹುಶಃ ಇನ್ಯಾರೋ ಒಬ್ಬರು ಮೊನ್ನೆ ದಯಾಮರಣಕ್ಕೆ ಮುಖ್ಯಮಂತ್ರಿಗಳನ್ನೇ ಕೇಳ್ಕೊಂಡಿದ್ದಾರೆ.
ಗದಗದಲ್ಲಿ ಸರ್. ಹಾಂ, ನಿರ್ಮಿತಿ ಕೇಂದ್ರದ
ಅದು ಮುಖ್ಯಮಂತ್ರಿಗಳ ಅತ್ಯಂತ ಖಾಸ ಶಿಷ್ಯ ರಾಮಪ್ಪ ಅಂತೇಳಿ ಹರಿಹರದ ಎಮ್ ಎಲ್ ಎ, ಬಹುಶಃ ಬಿ ಜೆ ಪಿ ಸರ್ಕಾರ ಇದ್ದಾಗ ಅವ್ರು ಎಮ್ ಎಲ್ ಎ ಇದ್ದರು. ಆ ಕಾಲದಲ್ಲಿ ಅವರೇನೋ ಬಿ ಜೆ ಪಿ ಸರ್ಕಾರದಲ್ಲಿ ಹಣ ತಂದು ಕೆಲಸ ಮಾಡಿದ್ದು, ಇನ್ನೂ ಸರ್ಕಾರದ ದುಡ್ಡು ಕೊಟ್ಟಿಲ್ಲ, ಇವತ್ತು ನಾನು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಯಲ್ಲಿದ್ದೇನೆ, ಹಣ ಬಿಡುಗಡೆ ಮಾಡಿ ಇಲ್ಲ ದಯಾಮರಣಕ್ಕೆ ನಮ್ಗೆ ಅನುಮತಿ ಕೊಡಿ ಅಂತ ಹೇಳಿ ಟಿ ವಿಲಿ ನೀವು ತೋರಿಸ್ತಾ ಇದ್ದಿದ್ದು ಗಮನಿಸಿದ್ದೇನೆ. ಒಟ್ಟಾರೆ ಅತ್ಯಂತ ಸಂಪದ್ಭರಿತವಾದಂಥ ರಾಜ್ಯ, ಆಡಳಿತದಲ್ಲಿ ಇಡೀ ದೇಶಕ್ಕೆ ಮಾದರಿ ಆಗಿದ್ದಂಥ ರಾಜ್ಯ ಇದು. ಇಂಥ ರಾಜ್ಯ ಇವತ್ತು ಯಾವ ಪರಿಸ್ಥಿತಿಯಲ್ಲಿ ತಂದಿದ್ದಾರೆ, ಜನತೆಯೂ ಸ್ವಲ್ಪ ಇದರ ಬಗ್ಗೆ ಗಮನ ಕೊಡಬೇಕಾಗ್ತದೆ. ಇವತ್ತು ಈ ಸರ್ಕಾರದ ಹಲವಾರು ಬೂಟಾಟಿಕೆಯ ಮಾತುಗಳು ಜಾಹೀರಾತು ಮುಖಾಂತರ ಕೊಡ್ತಾ ಇರತಕ್ಕಂಥ ಇವರ ಏನು ದೊಡ್ಡ ಮಟ್ಟದ ಸಾಧನೆ ಅಂತೇಳಿ, ಅದು ಆ ಜಾಹೀರಾತಿಗೂ ಸಹ ನಾಡಿನ ಜನತೆಯ ಕೋಟ್ಯಾಂತರ ರೂಪಾಯಿ ಹಣ ಇವತ್ತು ಇವ ಏನೋ ಒಂದು ನೀರಿನಲ್ಲಿ ಹೊಳೆ ಹರಿದಂಗೆ ಹರಿತಾ ಇದೆ.
ಸರ್ ಈಗ.